ಸರ್ಕಾರ ಸೇವೆಯನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಬಹಳ ಮಹತ್ವದ ಕಾರ್ಯವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲ ನಮ್ಮದೇವರು ಒಂದು ಸಾಮಾಜಿಕ ಸೇವೆಯನ್ನ ಮಾಡಿರುವಂತ ಪರಿಗಣಿಸಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎಲ್ಲವನ್ನ ನಾವು ರಾಜಕೀಯ ದೃಷ್ಟಿಯಿಂದ, ರಾಜಕೀಯ ಕಣ್ಣಿನಿಂದ ನೋಡದೆ ಸಾಮಾಜಿಕ ದೃಷ್ಟಿಯನ್ನ ಇಟ್ಕೊಂಡು ಒಬ್ಬ ಸಮಾಜ ಜೀವಿಗೆ ಯಾವುದೇ ಒಂದು ಅವರ ಸಾಮಾಜಿಕ ಸೇವೆಯನ್ನ ಪರಿಗಣಿಸಿ ಈ ಕಾರ್ಯಕ್ರಮವನ್ನ ನಾವು ಈ ಒಂದು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು.
ಊರ್ ಮಂದಿಗೆ ಗೊತ್ತಾಗ್ಬೇಕಂತ. ಇಲ್ಲಿ ಲೀಲಾವತಿ ಪ್ರಸಾದ್ ಅವರು ಸೋತ್ ನಂತರ ಪ್ಯಾಟಿ ಒಳಗಿನ ಲಿಂಗಾಯತ ಜನ ಒಂದು ದೊಡ್ಡ ಮುಹಿಮೆ ಎಬ್ಬಿಸಿದ್ರು. ಏನಂದ್ರೆ ಮುಸ್ಲಿಮರ ವಿರುದ್ಧ ಇಲ್ಲಿ ಅಂಗಡಿ ನಡೆಸಬಾರ್ದು, ಹಳ್ಳಿ ಒಳಗೆ ಹೋಗಿ ಯಾವ ವ್ಯಾಪಾರ ಅವರು ಮಾಡಬಾರ್ದು ಅಂತ ಹೇಳಿ ಒಂದು ದೊಡ್ಡ ಮುಹಿಮೆ ಎಬ್ಬಿಸಿ ಮೆರವಣಿಗೆ ಬರ್ತದೆ. ಎಸ್ ವಿ ಪಾಟೀಲ್ ಜೂನಿಯರ್ ಆಗಿ ನಾ ಕೋರ್ಟ್ನಾಗೆ ಯಾರೋ ಒಬ್ರು ಬಂದು ಎಸ್ ವಿ ಪಾಟೀಲ್ ಕಿವ್ಯಾಗ ಹೇಳು, ಎಸ್ ವಿ ಪಾಟೀಲ್ ಅಂತ ಹೇಳಿ the first MP, ಈ ನಾಡು ಕಂಡಂಥ ಮೊದಲನೇ MP ಅವರು. ಅವ್ರ ಕಿವಿಯೊಳಗೆ ಬಂದು ಹೇಳಿದ ಕೂಡಲೇ ಅವ್ರು ನನ್ನ ಕರೆದ್ರೆ, ಏ ಬಿ ಎಲ್ ಪಾಟೀಲ್ ತಾಬಡ್ತೋಬ್ ಹೋಗು, ಅವ್ರೇನು ನಾಲ್ಕೈದು ಮಂದಿ ಅದಾರಲ್ಲ ಲೀಡರ್ಗಳಿಗೆ, ಅವ್ರಿಗೆ ಇಷ್ಟ ಹೇಳ, ನೀವು ಈ ಚಳವಳಿ ಇಷ್ಟಕ್ಕ ಮುಗಿಸ್ರಿ ಪಾಡ, ಸಪೋರ್ಟ್ ಮಾಡಂಗಿಲ್ಲ ಇಲ್ಲಿ. ಅಂದ್ರೆ ಅಂಥ ಲೀಡರ್ಶಿಪ್ ಇವ್ರೊಳಗೆ ನಾವು ಬೆಳೆಸ್ಕೊಂಡು ಬಂದಿದ್ದೆವು. ಎಂದೂ ನಮ್ಮೊಳಗೆ ಇದು ಬಂದಿಲ್ಲ. ನಾವು ಜಗಾಡಿರ್ಬೋದು, ಜಗಾಡೋದು ಅದೇನ ಅರ್ಧಂಬರ್ಧ ಜಗಾಡ್ತೇವೆ, ಆದ್ರೆ ನಾವೆಂದೂ ಈ ದ್ವೇಷವನ್ನ ಬೆಂಕಿ ಹಚ್ಚುವಂತರ ಮಟ್ಟಿಗೆ ಓದಿಲ್ಲ, ನಾವು ಮರಿಬಾರ್ದು. ಇದ್ರ ಜೊತೆಗೆ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡ. ಇವತ್ತು ರಾಯರ ಮಠವನ್ನ ಅಣ್ಣವರೆಲ್ಲ ಕೂಡ್ಕೊಂಡು ಇವತ್ತು ರಾಯರ ಮಠ ಅದನ್ನು ಬೆಳೆಸ್ಯಾರ. ಆ ರೀತಿ ಜನ ಇಡೀ ಕರ್ನಾಟಕ ತುಂಬ ಬರ್ತದೆ. ಒಂದು ಊರು ಸಮಗ್ರವಾಗಿ ಬೆಳಿಬೇಕಾದ್ರೆ ಸಮಗ್ರ ಚಿಂತನೆಯನ್ನು ಮಾಡುವಂತಹ ಒಂದು ನಾಲ್ಕು ಜನ ಇರಬೇಕು. ಅಂದಾಗಲೇ ಅವನು ಕಾರ್ಯದ ಬಗ್ಗೆ ನಾವು ನೀವು ಎಲ್ಲ ಶಬಾಷ್ ಹೇಳೋರು. 60 ಮಾಡಿದೆವು, 75ನೇ ಮಾಡಿದೆವು ಅಂತೇಳಿ ಮಾಡಿಸ್ಕೊಂಡು ಅವ್ರು ದೊಡ್ಡವ್ರು ಆಗೋದಿಲ್ರಿ. ಬಟ್ ಆ ಮೂಲಕ ನಾವು ಮೆಚ್ಚಪ್ಪ, ನಿನ್ನ ಜೀವಂತ ಇರೋದು ಇನ್ನೂ ಒಳ್ಳೆ ಕೆಲಸ ಮಾಡಿ. That your contribution be to the.
ಸಮಾಜ ಸೇವಕರು, ಶಿಕ್ಷಣ ಪ್ರೇಮಿಗಳು, ಸಂಘಟನಾ ಚತುರರಾದ ಶ್ರೀ ಅರವಿಂದ ದೇಶಪಾಂಡೆ ಅವರ ಅಮೃತ ಮಹೋತ್ಸವದ ಕಾರ್ಯಕ್ರಮ ಮತ್ತು ಸವ್ಯಸಾಚಿ ಗ್ರಂಥ ಬಿಡುಗಡೆ ಕಾರ್ಯಕ್ರಮವನ್ನು ಶನಿವಾರ 12 ಏಪ್ರಿಲ್ 2025ರಂದು ಸಾಯಂಕಾಲ 5 ಗಂಟೆಗೆ JK ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಿಶ್ಚಯ ಮಾಡಲಾಗಿದೆ. ಮೊಟ್ಟ ಮೊದಲಿಗೆ ತಮ್ಮೆಲ್ಲರಿಗೂ ಗಜಾನನ ಅವರು ಕರೆದಾರ ಹಾಗೆ ನಾನು ಆಮಂತ್ರಣವನ್ನು ಕೊಡುವುದರ ಜೊತೆಗೆ ಅವತ್ತಿನ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯ ವಹಿಸುವ ಅದೃಶ್ಯ ಕಾಳದಿ ಸಿದ್ದೇಶ್ವರ ಮಹಾಸ್ವಾಮಿಗಳು, ಕನೇರಿ ಮಠ, ಕೊಲ್ಲಾಪುರ ಅವರು ಇರ್ತಾರೆ. ಮುಖ್ಯ ಅತಿಥಿಗಳಾಗಿ ಶಿಲ್ಪಿ ಡಾಕ್ಟರ್ ಅರುಣ್ ಯೋಗಿರಾಜ್, ಅಯೋಧ್ಯ ರಾಮಲಲ್ಲಾ ಮೂರ್ತಿಯ ಶಿಲ್ಪಿಗಳು, ಮೈಸೂರು, ಇವರು ಅವತ್ತಿನ ದಿವಸ ಅತಿಥಿಗಳಾಗಿರ್ತಾರೆ. ಗ್ರಂಥ ಬಿಡುಗಡೆ ಶ್ರೀ ಸುರೇಶ್ ಜೋಶಿ ಭಯ್ಯಾತಿ, ಅಖಿಲ ಭಾರತೀಯ ಕಾರ್ಯಕಾರಿಣಿ ಸದಸ್ಯರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನಾಗ್ಪುರ್ ಅವರು ಇರ್ತಾರೆ. ಗೌರವ ಉಪಸ್ಥಿತಿ ಆವತ್ತಿನ ದಿವಸ ಅರವಿಂದ ದೇಶಪಾಂಡೆನೂ ಇರ್ತಾರೆ, ದಂಪತಿಗಳು ಇರ್ತಾರೆ ಅವರಿಬ್ಬರು. ಅಧ್ಯಕ್ಷತೆಯನ್ನ ಶ್ರೀ ನನ್ನ ಮಿತ್ರರಾದ ಶ್ರೀ BL Patil ಅವರು ವಹಿಸ್ತಾರೆ. ಅವರು ವಿಮೋಚನಾ ಸಂಘದ ಅಧ್ಯಕ್ಷರು. ಅದರ ಬಗ್ಗೆ ನಮ್ಮ.